ಕಾಯಿದ ಸೈಜ್ ಬಂತು, ರೋಗ ಕಂಟ್ರೋಲ್ ಆಯ್ತು, ಕೆಂಪು ರೋಗ ಹೋತು. ಈಗ ಪೂರ್ತಿ ಒಂದೇ ಕಲರ್ ಬಂತಿ ತೋಟ. ಇದು
ಎಷ್ಟು ಕೆ ಜಿ ಇರ್ಬೋದು ಇದು ಅಂದಾಜು?
ಒಂದು ಮೂರುವರೆಯಿಂದ ನಾಲ್ಕು ಕೆ ಜಿ ಬರ್ತದೆ. dr soil ಮಾಡಿದರೆ ಜಾಸ್ತಿ ನೀರು ಕೊಡಂಗಿಲ್ಲ. ಎಮ್ ಹನುಮನಹಳ್ಳಿ.
ಎಮ್ಮ ನಮ್ಮನಳ್ಳಿ.
ಹ್ಞೂ, ಮೂರು ಎಕರೆ ಮೂರು ಎಕರೆ ಬಂತು.
ಎಷ್ಟು ಎಕರೆ ಜಮೀನು? ಮೂರು ಎಕರೆ ಬಂದದ್ದು. ಎಷ್ಟು ವರ್ಷದ ತೋಟ?
ಇದು ಏಳನೇ ವರ್ಷ, ಇದು ಏಳು ಎಂಟು ವರ್ಷ ಆತು ಇಲ್ಲಿಗೆ.
ಏಳು ಎಂಟು ವರ್ಷ ಆತು.
ಹ್ಞೂ, ತುದಿಗರಿ ಒಣಕೆಂದು ಸುತ್ತಲೂ ಒಂದೊಂದು ಓಟು ಒಂದೊಂದು ಮರಕ್ಕೂ ಒಣಗೋದು ಅಂಚು, ಅದು ಅದು ಕಂಟ್ರೋಲ್ ಆಯ್ತು.
ಹ್ಞೂ ಹಾಂ ಅಂಚು. ಹಾಂ ಹಾಂ
ಆಮೇಲೆ ಕಾಯಿ ಎಂಡೊಡ್ಕ ಅದು ಕಂಟ್ರೋಲ್ ಆಯ್ತು, ಅದು ಕಂಟ್ರೋಲ್ ಆಯ್ತು.
ಹಾಂ ಅದು ಕಂಟ್ರೋಲ್ ಆತು. ಹಾಂ, ಈ ಮೊಟ್ಟೆ ಎಷ್ಟು ಕೆ ಜಿ ಇರ್ಬೋದು ಇದು ಅಂದಾಜು?
ಇದು ಒಂದು ಮೂರುವರೆಯಿಂದ ನಾಲ್ಕು ಕೆ ಜಿ ಬರ್ತದೆ.
ನಾಲ್ಕು ಕೆ ಜಿ ಐತೆ, ಹೌದಾ? ಇದು ಲಕ್ಷಣ, ಗರ್ಭದ ಲಕ್ಷಣ.
ಹಾಂ, ಇದು ಇದು ಗರ್ಭದ ಲಕ್ಷ.
ಈ ನಮ್ನಿ ಗರ್ಭ ಬಂದರೆ ಹಾಂ
ಈ ಥರ ಬಂದರೆ ಮುಂದಿನ ಸರಿ ಭಾಳ ಒಳ್ಳೆ ಇಳುವರಿ ಬರ್ತತಂತ.
ಬರ್ತೈತಂತ.
ನಾನು ಇದನ್ನ ನೋಡಿ ನಾನು ಬರ್ತದ ಬಿಡು ಅಂತ ಬಿಡಂಗಿಲ್ಲ ಅದನ್ನು.
ಹಾಂ,
ನಾನಿಲ್ಲಿ ತಾಕತ್ತು ಮಾಡ್ಬೇಕು ಅದಕ್ಕೆ. ಅಲ್ಲಿ ಅಲ್ಲಿ ಫಲವತ್ತವಾಗಿ ಕಾಯಿ ಹಿಡಿತೈತಿ ಗೊನೆ.
ಕಾಯಿ ಹಿಡಿತೈತಿ.
ಆಮೇಲೆ ಅದು ಇನ್ನೊಂದು ಜಾಸ್ತಿ ನೀರು ಕೊಡಂಗಿಲ್ಲ.
ಹ್ಞೂ,
ಒಟ್ಟರೆ ಏನಾಕತ್ತಪ್ಪ ಅಂದರೆ ಅದು ಏನು ಉಪಯೋಗ ಇಲ್ಲ.
ಉಪಯೋಗ ಇಲ್ಲ.
ಭೂಮಿ ಆರ್ಲು ಬರ್ಬೇಕು ಇಲ್ಲಿ ಬ ಬಡ್ಡ್ಯಾಗ ನೀರು ಕೊಡಬಾರ್ದು.
ಆರ್ಲು ಬರೋವರೆಗೂ ನೀರು ಕೊಡಬಾರ್ದು, ನೀರು ಕೊಡಬಾರ್ದು. ಮೂರು ವರ್ಷದಿಂದ dr soil ಮಾಡ್ತಾ ಇದ್ದೀರಲ್ಲ, ಹಾಂ, ಏನು ಸ್ಪೆಷಲ್ ಅನಿಸ್ತು ನಿಮಗೆ ಬೇರೆಯವರಿಗೂ ನಿಮಗೂ?
ಮಾಡ್ತದೇನೆ. ಹೌದು ಹೌದು. ಬೇರೆಯವರಿಗೂ ನಮಗೂ ಒಳ್ಳೆ ಉತ್ತಮ ಆತು. ನಮಗೆ
ಉತ್ತಮ ಆತು. ಯಾವ ರೀತಿಯಿಂದ ಉತ್ತಮ ಆತು?
ಕಾಯಿದ ಸೈಜ್ ಬಂತು, ರೋಗ ಕಂಟ್ರೋಲ್ ಆಯ್ತು, ಚುಕ್ಕಿ ರೋಗ ಹೋತು, ಕೆಂಪು ರೋಗ ಹೋತು.
ಹಾಂ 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 ಹಾಂ
ಈಗ ಪೂರ್ತಿ ಒಂದೇ ಕಲರ್ ಬಂತಿ ತೋಟ.
ಒಟ್ನಲ್ಲಿ ತೃಪ್ತಿಕರ ಆಯ್ತಾ dr soil?
ಹೌದು.
ಕಾಯಿ ಕೇಣಿ ಮಾಡಿದ್ರು ಕಾಯಿ ತೂಕ ಹೆಂಗೈತಂದ್ರು?
ಏ ಕಾಯಿ ತೂಕ ಅವ್ರು ಬಿಡ್ತಾನೆ ಇಲ್ಲ ತೋಟನ. ಹ್ಞೂ, ಲಾಭ ಆಗ್ತೈತಲ್ಲ, ತೂಕ ಜಾಸ್ತಿ ಬರ್ತೈತಿ. dr soil ಮಾಡಿದರೆ ಕಂಪ್ಲೀಟ್ ಎರಡು ತಿಂಗಳು ಬೇಕು.
ಎರಡು ತಿಂಗಳಿಂದ ಸ್ಟಾರ್ಟ್.
ಆಮೇಲಿಂದ ಒಂದೊಂದೇ ಗರಿ ಒಂದೊಂದೇ ಗರಿ ಚಾಸ್ತ ಹೊರಗೆ ಬರ್ತೈತಲ್ಲ, ಅವಾಗ ಗೊತ್ತಾಕತಿ.
ಹಾಂ, ಗೊತ್ತಾಕೈತೆ ಕಾಯಿ ಚೆನ್ನಾಗಿ ಹಿಡ್ದೈತೆ ಅಂತ.
ಹಾಂ, ಆಮೇಲೆ ಗರ್ಭ ಕಟ್ತತಿ.
ಹ್ಞೂ, ಗರ್ಭ ಕಟ್ತೈತಿ. ಹ್ಞೂ ಹ್ಞೂ ಫಲವತ್ತಾಗಿ ಬರ್ತೈತಿ.
ಅಂದರೆ ಗರ್ಭ ಫಲವತ್ತವಾಗಿ ಬರ್ತತಿ.
ನೀನು ಎಷ್ಟೇ ನೀರು ಕೊಟ್ಟರೆ ಹಿಂಗ್ತತ್ ಭೂಮಿ.
ಭೂಮಿ ಈಗ ಈಗ ಗಟ್ಟಿ ಐತಿ.
ಹಾಂ
ನಾವು ಫುಲ್ಲು ನೀರು ಕೊಟ್ಬಿಟ್ಲೆ ಕಾಲು ಬುಸು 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 ಅಂತವೆ.
ಹಾಂ ನಿನ್ನ ಪಾದ ಮಾರ್ಕಕ್ಕ ಹೋದಲ್ಲ ಅಂದರೆ ಭೂಮಿ ಮಿದು ಐತಿ, ಬೆಡ್ ಇದ್ದಂಗೆ ಐತಿ, ಸ್ಪಾಂಜ್ ಅಂತಾರಲ್ಲ ಹಂಗ.
ಹಾಂ, ಮಾರ್ಕಕ್ಕವ. ಹೌದು.
ಹಾಂ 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 ಈ ಕಸ ಎಲ್ಲ ಏನು ಮಾಡ್ತ?
ಹಾಂ, ಅಂದರೆ ನಾವು ಹೆಚ್ಚಿಗೆ ದನ ಪಾನ ಏನು ಓಡ ಓಡಿಸ್ಕೊ ಓಡ ಓಡಿಸಲ್ಲ. ಅದು ಹಂಗೆ ಕೊಳೆಯೋದು, ಅದು ಎಲ್ಲಿ ಎತ್ತಕ್ಕಲ್ಲ.
ಹಾಂ, ಈಗ ದುಡ್ಡಿಗೆ ಮೊಟ್ಟೆ ಕೊಡ್ತಾರ ಒಂದು ರೂಪಾಯ್ದಂಗೆ,
ಇಲ್ಲ ಇಲ್ಲ ಇಲ್ಲ, ನಾವು ಒಂದು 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 ಮೊಟ್ಟೆನೂ ಕೊಡಲ್ಲ, ಒಂದು ಮುಟ್ಟೆ ಮೊಟ್ಟೆನೂ ಕೊಡಲ್ಲ.
ಮೊಟ್ಟೆನೂ ಕೊಡಲ್ಲ. ಹಾಂ, ಒಟ್ಟಿನಲ್ಲಿ ತೃಪ್ತಿಕರ ಐತಿ.
ಅದು ಬಿದ್ದು ಅಲ್ಲೇ ಕೊಳಿಬೇಕದು.
ಹಾಂ ಹ್ಞೂ
ಇದು ಸುಮಾರು ಒಂದು ಇಪ್ಪತ್ತು ದಿವಸ ತೇವಾಂಶ ತಡಿತೈತಿ ಇದು ಗರಿ
ಗರಿ ಅಂದರೆ ಈ ಗರಿ ಬಿಜ್ಜಾಗ್ದಾಗ ಹಾಂ
ಬಿದ್ದಾಗ ಜಾಗದಾಗ. ಸುಮಾರು ಒಂದು ಇಪ್ಪತ್ತು ದಿವಸ ಮಟ್ಟ ಹಸಿ ತಡಿತೈತೆ ಅಲ್ಲಿ ಒಂದು ಗರಿ.
ಒಂದು ಗರಿ ಇದು ಅಷ್ಟು ನೀರು ಕಾಪಾಡ್ತೈತಿ.
ಅಷ್ಟು ನೀರು ತೇವಾಂಶ ಕಾಪಾಡ್ತೈತೆ ಅಲ್ಲಿ. ನಾವು ಅದಕ್ಕೆ ಗರಿ ಪರಿ ಇದು ಡೊಕ್ರಿ ಯಾರಿಗೂ ಕೊಯ್ಕೊಡ್ಸಲ್ಲ.
ಹ್ಞೂ.